All the best, Godi Stories.
Hi, hello, welcome to GoDi Stories.
Hello, welcome to GoDi Stories. ಇದು ನಮ್ಮ ಮೊದಲನೇ ವಿಡಿಯೋ. ಇದು ಇಂಟ್ರಡಕ್ಷನ್ ವಿಡಿಯೋ ಆಗಿರುತ್ತೆ. ನಮ್ಮ ಚಾನಲ್ ನೇಮ್ ಬಂದ್ಬಿಟ್ಟು ಗೋಧಿ ಸ್ಟೋರೀಸ್ ಅಂತ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವಿಬ್ಬರು ಹೊಸ್ದಾಗಿ ಮದುವೆ ಆಗಿರೋದು. ನನ್ನ ಹೆಸರು ದಿವ್ಯಾ ಅಂತ, ಇವ್ರ ಹೆಸರು ಗೋವಿಂದರಾಜು ಅಂತ. ಸೊ ಅದಕ್ಕೆ ಗೋಧಿ ಸ್ಟೋರೀಸ್ ಅಂತ ಇಟ್ಟಿದ್ದೀವಿ. ಗೋ ಅಂದರೆ ಗೋವಿಂದರಾಜು, ಡಿ ಅಂದರೆ ದಿವ್ಯಾ ಅಂತ.
Divya.
ಏನಪ್ಪ?
ಸೊ ಹೀಗೆ ನಮ್ಮ ಲೈಫ್ ಸ್ಟೈಲ್ ಹಾಗೆ ನಾವೇನು ಟ್ರಾವೆಲ್ ಮಾಡ್ತೀವಿ, ಕಂಪ್ಲೀಟ್ ಪ್ರತಿಯೊಂದು ವಿಷಯನ ನಿಮ್ಮ ಜೊತೆ ಹಂಚ್ಕೋತಾ ಇರ್ತೀವಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ನಾವು ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀವಿ, ಇಲ್ಲ ವೀಕ್ಲಿ ಹಾಕ್ತಾ ಇರ್ತೀವಿ. ಇಲ್ಲಿ ನಮ್ಮ ಲೈಫ್ ಸ್ಟೈಲ್ ಇರುತ್ತೆ, ನಮ್ಮದು ರೀಲ್ಸ್ ಆಗಲಿ, ನಮ್ಮ ಕಾಮಿಡಿ ಏನೇ ಇದ್ರೂ ನಮ್ಮ ಲೈಫ್ ಸ್ಟೈಲ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರ್ತೀವಿ. ಸೊ ಸಪೋರ್ಟ್ ಮಾಡಿ.
ಹಾಗೆ ನಾವು ಹೊಸ ಲೈಫ್ ಸ್ಟಾರ್ಟ್ ಮಾಡಿದ್ದೀವಿ, ಹಾಗೆ ನಿಮ್ಮನ್ನು ಕೂಡ ನಮ್ಮ ಲೈಫ್ ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ನಾವು ನಮ್ಮ ದಿನನಿತ್ಯದಲ್ಲಿ ಏನೇನು ನಡೆಯುತ್ತೆ ಅದನ್ನು ನಿಮ್ಮ ಜೊತೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀವಿ. ಹಾಗೆ ದಯವಿಟ್ಟು ಲೈಕ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಏನಾದರೂ ಹೇಳೋದಿದೆಯಾ?
ಹೊಸ ಜೀವನ ಸ್ಟಾರ್ಟ್ ಮಾಡಿದ್ದೀವಿ ಇಬ್ಬರು, ಚೆನ್ನಾಗಿರಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊತೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು. ಹಾಗೆ ನಮ್ದು ಏನಿದೆ ನ್ಯೂ ಲೈಫ್ ಸ್ಟೈಲ್ ಏನಿದೆಯೋ, ನಮ್ದು ಏನಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀವಿ. ಸೊ ಸಪೋರ್ಟ್ ಮಾಡಿ.
ಹಾಗೆ ನಾವು ಬಂದು ಕರ್ನಾಟಕದವರು, ಕರ್ನಾಟಕದಲ್ಲಿ ಚಿತ್ರದುರ್ಗದವರು. ಹಾಗೆ ನಾವು ಇರೋದು ಈಗ ಔಟ್ ಆಫ್ ಸ್ಟೇಟಲ್ಲಿ. ಹಾಗೆ ಆ ಸ್ಟೇಟ್ ಬಗ್ಗೆನೂ ನಿಮಗೆ ಹೇಳ್ತಾ ಹೋಗ್ತೀವಿ. ನಾವು ಆಲ್ಮೋಸ್ಟ್ ಇರೋದು ಕೂಡ ಬೇರೆ ಸ್ಟೇಟಲ್ಲೇ, ಗುಜರಾತ್ ಇರ್ಬೋದು, ಹಾಗೆ ಮುಂಬೈ ಇರ್ಬೋದು, ಈ ಸ್ಟೇಟ್ಗಳಲ್ಲಿ ನಾವಿರ್ತೀವಿ. ಸೊ ಅಲ್ಲಿ ಏನೇನು ನಡೆಯುತ್ತೆ, ದಿನನಿತ್ಯದಲ್ಲಿ ಏನೇನು ಆಗ್ತಾ ಇರುತ್ತೆ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ.
ನಾವು ಜೀವನದ ಹೊಸ ಅಧ್ಯಾಯನ ಶುರು ಮಾಡಿದ್ದೀವಿ.
ಎಸ್,
ಸೊ ಹಾಗಾಗಿ ಹೊಸ ಯೂಟ್ಯೂಬ್ ಚಾನಲ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ. ಸೊ ಇವಾಗ ಹೆಂಗೆ ಅಂದರೆ, ನಾವು ಇಷ್ಟು ದಿನ ಕರ್ನಾಟಕದಲ್ಲೇ ಇದ್ದು ಇಲ್ಲೇ ಬೆಳೆದಿರೋದು. ಇವರು ಕೆಲಸ ಮಾಡೋದು ಬಂದ್ಬಿಟ್ಟು ಔಟ್ ಆಫ್ ಸ್ಟೇಟು ಮತ್ತು ಅಲ್ವಾಪಿ, ನೀವೆಲ್ಲಿ ಗುಜರಾತಲ್ಲಿ ತಾನೇ ಇರೋದು? ಗುಜರಾತಲ್ಲಿ, ಮುಂಬೈ, ಬೇರೆ ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇವಾಗ
ಅಲ್ಲಿದೆಲ್ಲ ಕಲ್ಚರ್ ತುಂಬಾ ಡಿಫ್ರೆಂಟ್ ಆಗಿದೆ ಕಂಪೇರ್ ಟು ಕರ್ನಾಟಕ. ಸೊ ನಾವು ಕರ್ನಾಟಕದಲ್ಲಿ ಹೇಗಿರುತ್ತೆ ಲೈಫ್ ಸ್ಟೈಲ್, ಹಾಗೆ ಜನಜೀವನ ಹೇಗಿರುತ್ತೆ ಇಲ್ಲಿ, ಹಾಗೆ ಮುಂಬೈಯಲ್ಲಿ ಹೇಗಿರುತ್ತೆ ಅಥವಾ ಬೇರೆ ಸ್ಟೇಟ್ಗಳಲ್ಲಿ ಹೇಗಿರುತ್ತೆ, ನಾವಲ್ಲಿ ಹೋಗ್ತಾ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇರ್ತೀವಿ.
ಅಲ್ಲಿನ ಕಲ್ಚರ್ ಹೆಂಗಿರುತ್ತೆ, ಒಟ್ಟಲ್ಲಿ ಎಲ್ಲನೂ ಶೇರ್ ಮಾಡ್ಕೊತಾ ಇದ್ದೀವಿ. ಹೊಸ ಸ್ಟೋರಿ ಸ್ಟಾರ್ಟ್ ಮಾಡಿದ್ದೀವಿ. ಹೊಸ ಜೀವನ ಹೆಂಗಿರುತ್ತೋ ಸೊ ಹಾಗೆ ಅದೇ ಥರ ಹೊಸ ವ್ಲಾಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರ್ತೀವಿ. ಸೊ ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ ಅಂತ ನಾನು ಅನ್ಕೋತೀನಿ. ಇದೊಂಥರ ಹೊಸ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಸದಾ ಇರಲಿ. ಸೊ ಮದುವೆ ಆಗಿ ಒಂದು 15 ಡೇಸ್ ಆಗಿದೆ. ಸೊ ಅವತ್ತೇ ಮಾಡಿಸ್ಬೇಕಿತ್ತು ಸತ್ಯನಾರಾಯಣ ಪೂಜೆ, ಅವತ್ತಾಗಿಲ್ಲ ಅಂತ ಇವತ್ತು ಮಾಡಿಸಿದ್ದೀವಿ. ಇವತ್ತು ಪೂಜೆ ಎಲ್ಲ ಆಯಿತು. ಎಲ್ಲ ವ್ಲಾಗ್ಸು ನಮ್ಮದು ಮದುವೆದು ಏನೇನು ವ್ಲಾಗ್ಸ್ ಇದೆಯೋ ಎಲ್ಲನೂ ಮಾಡಿದ್ದೀವಿ. ಅದನ್ನೆಲ್ಲ ನಿಮ್ಮ ಹತ್ರ ಸ್ಲೋಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತು ಅಂದರೆ ಚೆನ್ನಾಗಾಯಿತು ಪೂಜೆ ಎಲ್ಲ, ಅದು ಕೂಡ ವ್ಲಾಗ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನೇನಪ್ಪಿ ಹೇಳಿ ಏನಾದರೂ?
ಹಾಗೆ ನಮ್ಮ ಜೀವನ ಶೈಲಿ ಹೇಗಿದೆ ಇಲ್ಲಿ ಕೂಡ ನಾವು ಬೇಸಿಕಲಿ ಫಾರ್ಮಿಂಗ್ ಬ್ಯಾಕ್ಗ್ರೌಂಡು, ತಂದೆ ತಾಯಿ ಎಲ್ಲ ಫಾರ್ಮರ್ಸು. ಸೊ ಇಲ್ಲಿದ ನಮ್ಮ ತೋಟ ಹೇಗಿದೆ, ಹಾಗೆ ನಮ್ಮ ಜೀವನ ಹೇಗಿದೆ, ಹಾಗೆ ನಮ್ಮ ಸುತ್ತ ಮನೆ ಸುತ್ತಮುತ್ತ ಹೇಗಿದೆ, ಪರಿಸರ ಹೇಗಿದೆ, ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಹೋಗ್ತೀವಿ, ನೋಡ್ತಾ ಇರಿ.
ಇವಾಗ ಪ್ರೆಸೆಂಟ್ ಅಂದರೆ ಕರೆಂಟ್ಲಿ ನನಗೆ I am so happy. So ಇಲ್ಲಿ ನನಗೆ ಯಾವುದೇ ರೀತಿ ಹೊಸ ಮನೆ ಅಂತ ಏನು ಅನ್ನಿಸ್ತಾ ಇಲ್ಲ. ಅಂದರೆ ನನಗೆ ಯಾವತ್ತೂ ಏನೂ ಆ ಥರ ಫೀಲ್ ಆಗಿಲ್ಲ. ನನಗೆ ಯಾವತ್ತೂ ಒಂದು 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 ನಿಮಿಷನೂ ಒಂದು ಕ್ಷಣನೂ ಬೇಜಾರಾಗಿಲ್ಲ ನನಗೆ ಈ ಮನೇಲಿ. ಸೊ ಇದೇ ಥರ ಇರುತ್ತೆ ಮುಂದೆನೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿರಲಿ ಲೈಫು ಅಂತಲೇ ಅಷ್ಟೇ ಬೇಡ್ಕೊಳ್ಳೋದು ದೇವರ ಹತ್ರ.
ನೀನೇನು ಪೂಜೆ ಮಾಡ್ತಿದ್ದೀಯಲ್ಲಮ್ಮ, ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀಯಲ್ಲಮ್ಮ, ಎಕ್ಸೈಟ್ಮೆಂಟಲ್ಲಿ ಏನೋ
ಅವಳು ಖುಷಿ ಅವಳು ಹೇಳ್ಕೊಂತಾಳೆ.
ಅವನಪ್ಪ ಎಕ್ಸೈಟ್ಮೆಂಟ್ ಏನಲ್ಲ, ಲೈಫು ಶೇರ್ ಮಾಡ್ಕೋಬೇಕಲ್ಲ ಅವ್ರ ಹತ್ರ.
ಹೇಳ್ತಿದ್ಯಲ್ಲಮ್ಮ.
ನಮಗೆ ಹೆಂಗೆ ಫೀಲ್ ಆಗ್ತಿದೆ, ಹೊಸ್ದಾಗಿ ಮದುವೆ ಆಗಿದ್ವಿ, ಹೊಸ ಮನೆಗೆ ಬಂದಿದ್ದೀವಿ ಅನ್ನೋದು ಅವ್ರಿಗೂ ಇರುತ್ತೆ ತಾನೆ, ಎಲ್ರಿಗೂ ಕೇಳೇ ಕೇಳ್ತಾರೆ. ಸೊ ಅದನ್ನು 15 ಡೇಸ್ ಆಗಿದೆ.
ಹೌದೌದು,
ನಾನು ಆಲ್ಮೋಸ್ಟ್ ಇಲ್ಲಿ ಇದ್ದೀನಿ, ಒಂದು ವಾರ ಅಂತೂ ಇದ್ದೀನಿ ತಾನೆ.
ಇದೆ ಆಲ್ಮೋಸ್ಟ್ ಇದೆಯಾ
ನನಗೆ ಯಾವತ್ತೂ ಒಂದು ಕ್ಷಣನೂ ಬೇಜಾರಾಗಿಲ್ಲ, ಚೆನ್ನಾಗಿದೆ ಇವಾಗ.
ನೋಡಿ. ನಾನು ಇನ್ನೊಂದು ವಾರ ಇಲ್ಲೇ ಇರ್ತೀವಿ. ಇವ್ರು ಹೇಳ್ತಾ ಇದ್ದಾರೆ ನಾವು ಇಲ್ಲೇ ಇರೋಣ, ನಮ್ಮ ಮನೆಗೇನು ಹೋಗೋದು ಬೇಡ, ಒಂದಿನ ಹೋಗ್ಬಿಟ್ಟು ಅಲ್ಲಿಂದ ಹೋಗೋಣ ಅಂತ ಹೇಳ್ತಾ ಇದ್ದಾರೆ.
ಹಂಗೇನಿಲ್ಲ, ನಮ್ಮ ತವ್ರ ಮನೆಗೂ ಹೋಗಬೇಕು, ಇಲ್ಲೂ ಇರಬೇಕು. ಬಟ್ ಇಲ್ಲಿದ್ದಾಗ ಇಲ್ಲಿ ಹೆಂಗೆ ಎಂಜಾಯ್ ಮಾಡಬೇಕು, ನಾನು ಅಲ್ಲಿ ಇಲ್ಲಿದ್ದಾಗ ಮೂಡ್ ಆಫ್ ಮಾಡ್ಕೊಳ್ಳೋದು ಆ ಥರ ಏನೂ ಆಗಿಲ್ಲ ನನಗೆ ಯಾವತ್ತೂ. ಚೆನ್ನಾಗಿದ್ದೀನಿ, ಹಿಂಗೆ ಇರಲಿ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ.
ನಿನಗೆ ಪ್ರೌಡ್ ಫೀಲ್ ಆಗಬೇಕು.
ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ. ನನಗೆ ಇಂಥ ಒಳ್ಳೆ ಹುಡುಗಿ ಸಿಗೋದು, ಒಳ್ಳೆ ಹೆಂಡತಿ ಸಿಗೋದು ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು.
ಅಲ್ಲ ನೀನು ಅದು ಒಂದು ಅವಳಿಗೆ ಬೇಜಾರಾಗಿಲ್ಲ ಅಂತೆ ಅಂದರೆ ನಿನಗೆ ಪ್ರೌಡ್ ಫೀಲ್ ಆಗಬೇಕು.
ಹಾಗೆ ಅದು ಒಂದು ಅವಳಿಗೆ ಬೇಜಾರಾಗಿಲ್ಲ ಅಂದರೆ ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ. Because ನಾನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಈಗ ಹೆಂಗೆ ನೋಡ್ಕೊಂಡಿದ್ದೀನಿ ಹಾಗೇ ಚೆನ್ನಾಗಿ ನೋಡ್ಕೋಬೇಕು.
ಇವ್ರೇನು ನೋಡ್ಕೊಳ್ಳಲ್ಲ ಅಲ್ಲ, ಇವ್ರೇನು ನೋಡ್ಕೊಳ್ಳಲ್ಲ ಮನೇಲಿ. ಅವ್ರ ಅಕ್ಕ ತಂಗಿ ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಬೇಜಾರು ಮಾಡ್ಸಲ್ಲ ಯಾವತ್ತು.
ಹಾಂ, ಕ್ಯಾಚ್ ಹಾಕೊಂಬಿಟ್ಲು, ಕ್ಯಾಚ್ ಹಾಕ್ತಾ ಇದ್ದಾಳೆ, ಕ್ಯಾಚ್ ಕ್ಯಾಚ್.
ನೀವು ಊಟ ಮಾಡ್ತೀರಾ, ಮಲ್ಕೊಂತೀರಾ, ಏನು ಮಾಡ್ತೀರಾ? ಏನು ಮಾಡಲ್ಲ.
ಓಕೆ.
ಆದ್ರೂ ನಮ್ಮಲ್ಲೇ ಮೊದಲು. Thank you. ನಮ್ಮ ಲಸ್ಮಕ್ಕ, ನಮ್ಮ ಮಾವನ ಹೆಂಡ್ತಿ ನೋಡಿ, ಏನಾದ್ರು ಹಾಯ್ ಹೇಳಿ.
ಚೆನ್ನಾಗಿರೋ ಹೆಸ್ರುನ
ನಾಚ್ಕೊಂಬಿಟ್ರು ನಮ್ಮ ಅಕ್ಕ, ಹಂಗೆ ಹಾಯ್ ಹೇಳಕ್ಕ.
ಲಕ್ಷ್ಮಿ ಅಕ್ಕ ಅಂತ ಚೆನ್ನಾಗಿ ಹೇಳಿ.
ಲಕ್ಷ್ಮಿ ಅಕ್ಕ.
ಹಾ, ಚೆನ್ನಾಗಿರೋ ಹೆಸರು ಕೆಡಿಸ್ತಾರೆ.
ಹಾಂ,
ಓಕೆ, ಇವರು ನಮ್ಮ ಮಾವನ ಹೆಂಡ್ತಿ, ನಮ್ಮ ಸೋದ್ರ ಮಾವನ ಹೆಂಡ್ತಿ.
ನಿಂದು ವಾಯ್ಸ್ ನಾವು ಕೊಡಲ್ಲ. ನಮ್ಮ ದೊಡ್ಡಳಿಯ, ನಮ್ಮ ಸೋದರ ಮಾವನ ಮಗ.
ಅಳಿಯ
ಅದೇ ಈಗ ಇದಕ್ಕೆ ಮುಂಚೆ ನಮ್ಮ ಲಕ್ಷ್ಮಿ ಅಕ್ಕ ತೋರಿಸಿದ್ವಲ್ಲ, ಇಷ್ಟೇ ಎಷ್ಟಿದ್ರಲ್ಲ, ಅವ್ರ ಮಗ ಇಷ್ಟು ಉದ್ದ ಇದ್ದಾನೆ, ಎಷ್ಟು ದೊಡ್ಡ ಮಗ ಇದ್ದಾನೆ.
ಮಗ. ಹಾಯ್.
ಹಂಗೆ
ಹಾಯ್
ಫಸ್ಟ್ ಟೈಮ್ ಚಿಕ್ಕ ಮಗ
ಬನ್ನಿ ಹೋಗೋಣ. ಇವನು ನಮ್ಮ ಚಿಕ್ಕಳಿಯ ರಾಜ್ಕುಮಾರ್ ರಾಜಶೇಖರ. ಅವ್ರ ತಂದೆ ಯಾರು ಆಂಧ್ರ ಮುಖ್ಯಮಂತ್ರಿ ರಾಜಶೇಖರ್ ರೆಡ್ಡಿ ಅವರಿದ್ದಾಗ ಅವರ ಅಭಿಮಾನಿಯಾಗಿದ್ರು.
ಇನ್ಸ್ಪೈರ್ ಆಗಿ ಅವ್ರ ಹೆಸರು ಇಟ್ಟಿರೋದು ಅಭಿಮಾನಿ.
ಇನ್ಸ್ಪೈರ್ ಆಗಿ ಅವ್ರ ಹೆಸರಿಟ್ಟಿದ್ದಾರೆ.
ಹಾಯ್ ಮಾಡಪ್ಪು.
ಹಾಯ್.
ಹಾಯ್
ಓಕೆ.
ಸ್ವಲ್ಪ ಅಡಿಕೆಲೆ ಹಾಕೊಂಡಿದ್ದಾರೆ, ಇರ್ಲಿ ನೋಡಿ.
ಅಬ್ಬ, ವಾಯ್ಸ್ ಚೆನ್ನಾಗಿ ಬಂತು.
ನಮ್ಮ ಅಳಿಯ, ಸೋದರ ಅಳಿಯ, ಇವನ ಹೆಸರೇನು?
ಈತನ್ ಗೌಡ.
ಇತಾನ್ ಗೊಂಚಿಕಾರ್. ಹಾಯ್ ಮಾಡು.
ಹಂಗೆ ಇವರು ನಮ್ಮ ಅಜ್ಜಿ, ಇವ್ರ ಹೆಸರು ಚಿಕ್ಕಮ್ಮ. ಇವರು ನಮ್ಮ ಅಮ್ಮ ಅವರ ಅಮ್ಮ. ಹಾಯ್ ಮಾಡಜ್ಜಿ. ಹಿಂಗೆ ಹಾಯ್. ಹಾ, ಇವರು ನಮ್ಮ ಡ್ರಮ್ಮು, ನಮ್ಮ ತಂಗಿ, ನಮ್ಮ ದೊಡ್ಡಪ್ಪನ ಮಗಳು ದತ್ತಪುತ್ರಿ.
ಅವಳು ಡುಮ್ಮಿ, ನನ್ ತಿಮ್ಮಿ. ಒಂದು ನಿಮಿಷ. ದತ್ತು ಪುತ್ರಿ.
Say hi. ಇವರು ನಮ್ಮ ಚಿಕ್ಕ ದೊಡ್ಡಮ್ಮ, ಇವರು ಎರಡನೇ ದೊಡ್ಡಮ್ಮ. ಹಾಯ್ ಮಾಡಮ್ಮ, ಹಾಯ್. ಇಲ್ಲಿ ಹಂಗೆ ಇವರು ನಮ್ಮ ಮುದ್ದಿನ ಅಮ್ಮ, ಮಹಾತಾಯಿ ಮಾತೆ, ನಮ್ಮ ತಾಯಿ.
ಮಾತಾ ಮಾತಾ ಮಾತಾ.
ತಿರ್ಗಮ್ಮ, ಒಂದೇ ಒಂದ್ಸರಿ ತಿರ್ಗಮ್ಮ. ಇವರೇ ನಮ್ಮ ಮುದ್ದು ತಾಯಿ, ಜನ್ಮ ಕೊಟ್ಟ ಮಾತೆ.
ಜನ್ಮ ಕೊಟ್ಟ ಮಾತೆ.
ಹೇಳಮ್ಮ, ಹಾಯ್ ಹೇಳಮ್ಮ, ಹಾಯ್ ಹೇಳಮ್ಮ, ಹಾಯ್ ಹಾಯ್.
ಜನನಿ ಜನನಿ.
ಗೋಧಿ ಚಾನಲ್ ಬಗ್ಗೆ ಹೇಳು.
ಇನ್ನು ಏನ್ ಹೇಳ್ತಾರಪ್ಪ?
All the best Godi channel.
ಮುಂದೆ ಮುಂದೆ ಹೇಳ್ತಾ ಹೋಗ್ತಾರೆ ಬಾ, ಅವ್ರು ಬ್ಯುಸಿ ಇದ್ದಾರೆ.
Godi channel ಮುಂದೆ ಹೇಳ್ತಾರಂತೆ, ಬಿಜಿ ಇದ್ದಾರೆ. ಇನ್ನೊಬ್ರು ಯಾರು
ಶಿವ
ಇವರು ಡಾಕ್ಟರ್ ಶಿವಣ್ಣ,
ಅಂದ
ಏ ಅಲ್ಲ ಕಣೋ,
ನಮ್ಮೂರಿಗೆ ಮನೆ ಮಗ ಡಾಕ್ಟರ್ ಶಿವಣ್ಣ.
Main chef.
Water Shivanna,
ಏ ಶೆಫ್ ಅಂದ್ರೆ
main chef. ಇನ್ಯಾರಿದ್ದಾರೆ, ಎಲ್ಲಿದ್ದಾರೆ?
ಇವರು.
ಇಂಪಾರ್ಟೆಂಟ್ ಮರೆತು ಬಿಟ್ಟಿದ್ದೀನಿ.
ಎಲ್ಲ ಹೇಳಿದ್ಯಾ ಸಾಕು.
ಇವರು ನಮ್ಮ ಮುದ್ದಿನ ದೊಡ್ಡಕ್ಕ, ಇವ್ರ ಹೆಸರು ಚೈತ್ರ.
ದೊಡ್ಡಕ್ಕ.
ಇವರು ಮದುವೆ ಆಗಿದೆ, ಮದುವೆ ಆಗಿ ಮೂರು ಮಕ್ಳಿದ್ದಾರೆ. ಮೂರೇ ಮೂರು ಮಕ್ಕಳು, ಬರೀ ಮೂರು ಮಕ್ಕಳು, ಮೂರೇ ಮೂರು.
ಆ ಅಲ್ಲ, ಗಣಗಿಸ್ತಾರಲ್ಲ ಮೂರ್ ಮೂರ್ ಮಕ್ಳಾಗ್ಯಾವೆ.
ಆಯ್ ಮಾಡಿ, ಆಯ್ ಮಾಡಿ, ಆಯ್ ಮಾಡಿ.
ಹಿಡ್ಕಳ.
ಹಂಗೆ ಬರ, ಇಲ್ಲಿ ಬರ ನೀನು.
ಇಲ್ಲಿ ಬರ.
ಇವನು ದರ್ಶಿತ್ ಧ್ರುವಂತ್ ಗೌಡ, ಇವ್ನು ನಮ್ಮ ಅಣ್ಣನ ಮಗ, ದೊಡ್ಡ ಮಗ, ಮನೆಗೆ ಮಕ್ಕಳಲ್ಲಿ ದೊಡ್ಡನವನು.
ದೊಡ್ಡ ಮಗ, ಗಂಡ್ ಮಗ ಮೊನೆ
ಇವನ ದೊಡ್ಡನು, ಅವಳು ದೊಡ್ಡಳ ಸ್ಫೂರ್ತಿ, ಇಬ್ರು ಒಂದೇ ಏಜ್.
ಇಬ್ರು ಒಂದೇ ಏಜ್ ಅಲ್ಲ, ಮಗ ಇವನೇ ಅಲ್ಲ,
ಇವನೇ ದೊಡ್ಡ ಮಗ, ಗಂಡು ಮಗ, ಗಂಡುಗಲಿ ಕುಮಾರರಾಮ.
ಇವನು ಮುದ್ದಿನ ಅಳಿಯ, ತುಂಬಾ
ಅಳಿಯ.
ನೀನು
ಸೈಲೆಂಟ್.
ಅವನು UKG, ಅವ್ನು ಫಸ್ಟ್ ಸ್ಟ್ಯಾಂಡರ್ಡ್, ಇವನೇ ದೊಡ್ಡನು.
ಸೈಲೆಂಟ್.
ಜೈ ಜೈ ಧ್ರುವಂತ್ ಗೌಡ.
ಹೇಳಪ್ಪ ನಾನು ಸೈಲೆಂಟು ಜಾಣ. ಏ ಒಂದಿಷ್ಟು ಅಳಲ್ಲ, ಒಂದಿಷ್ಟು ನಗಲ್ಲ, ಒಂದಿಷ್ಟು ತೀಟೆನೆ ಮಾಡಲ್ಲ.
ಒಂದಿಷ್ಟು ಒಂದಿಷ್ಟು ಆಡಲ್ಲ, ಮಾತಾಡಲ್ಲ.
ಒಂಚೂರು ಏನೂ ಇಲ್ಲ.
ಸಿಂಗರ್ ಇವನು, ಸಿಂಗರ್ ಅಲ್ಲ.
ಏ ಆಡಿ.
ಸಾಯಂಕಾಲಪ್ಪ
ಅಜ್ಜಿ ತಾತ ಸೇರಿದರೆ.
ಅಜ್ಜಿ ತಾತ ಸೇರಿದರೆ ಕೆಳಕ್ ಬಿಡಮ್ಮ ಅವನ್ನ, ನೀನು ಎತ್ಕೋಬಾರ್ದಮ್ಮ ಹೇಳ್ತಾನೆ.
ಏ ಎತ್ಕಳೆ, ಕಾಣಿಸ್ತಾರೆ.
ಅಪ್ಪ ಇಲ್ಲಿ ಹೇಳ್ಬೇಕು, ಇಲ್ಲಿ.
ಆ ಏ.
ಹಾ, ಈ ಜಾಗ ಬಿಡಮ್ಮ ಹಂಗ.
ಏ.
ಎಲ್ಲಿ ಹೆಲ್ಮೆಟ್ ಏನು ಆಟೋ?
ಶಿವಣ್ಣ ಹೋಗು ಅವ್ರ ಜೊತೆಗೆ, ಲಕ್ಷ್ಮಿ ಆಂಟಿ ಜೊತೆಗೆ ಹೋಗು.
ಹ್ಮ್.
ನಿಧಾನಕ್ಕೆ ಹೋಗಪ್ಪ.
ಹ್ಮ್.
ಬಾಯ್.
ನಿಧಾನಕ್ಕೆ ಹೋಗಲಿ.
ನಿಧಾನ ಹೋಗು.
ಏ ರಾಜು, ನಿಧಾನಕ್ಕೆ ಹೋಗಿ ಫೋನ್ ಮಾಡು.
All the best, GoDi Stories.